ಸೊ ಅದು ವಿಲೇಜ್ ಅಕೌಂಟೆಂಟ್ ಇಂದ ಆರಂಭ ಆದ್ರೆ ಆರ್ ಐಗಳು ಶಿರಸ್ತೆದಾರರು ವೆರಿಫೈ ಮಾಡಿ ತಹಶೀಲ್ದಾರ್ಗೆ ಬಂದು ಅವರು ಕೂಡ ಅದನ್ನ ಇದೆಲ್ಲ ಸರಿ ಇದೆ ಅಂತ ಸರ್ಟಿಫೈ ಮಾಡಿದ್ರೆ ಆಮೇಲೆ ಸರ್ವೆಗೆ ಹೋಗುತ್ತೆ. ಸರ್ವೆಗೆ ಹೋಗೋದಕ್ಕೆ ಮೊದಲು ಪೂರ್ವದ ಭಾಗದಲ್ಲಿ ಒನ್ ಟು ಫೈವ್ ಸ್ಟೆಪ್ಸ್ ಇರುತ್ತೆ. ಸೊ ಇದನ್ನ ಪೋಡಿ ಅರ್ಹತಾ ಕಡತ ತಯಾರಿ, ಪೋಡಿ ಅರ್ಹತಾ ಕಡತ ತಯಾರಿ ಪ್ರಕ್ರಿಯೆಯನ್ನು ಈಗ ಆರಂಭ ಮಾಡಿದ್ದೇವೆ. ನೆಕ್ಸ್ಟ್ ಹಾಸನದಲ್ಲೇನೆ ನಾವೀಗ ಪೋಡಿ ಅನುಷ್ಠಾನವನ್ನು ಕೂಡ, ಅಂದ್ರೆ ಸರ್ವೆ ಮಾಡೋದು, ಭೂಮಿಯಲ್ಲಿ ಸರ್ವೆ ಮಾಡುವಂತ ಪ್ರಕ್ರಿಯೆಯನ್ನು ಹಾಸನದಿಂದ ಆರಂಭ ಮಾಡ್ತಾ ಇದ್ದೇವೆ. ಸೊ ನಾವು ಅಕ್ಟೋಬರ್ ಇಂದಾನೇ ಆರಂಭ, ಏನು ಫರ್ದರ್ there is no, ಮತ್ತೆ ಅದಕ್ಕೊಂದು ಟೈಮ್ ಇಲ್ಲ ಏನಿಲ್ಲ. ಆ ಹಾಸನದಲ್ಲಿ ಫೀಲ್ಡ್ ಅಲ್ಲಿ ಈಗ ಅಕ್ಟೋಬರ್ ಅಲ್ಲಿ ಮಾಡಿ ಅಕ್ಟೋಬರ್ ಕೊನೆ ಆಗುವಷ್ಟು ಜನಕ್ಕೆ ಕೆಲವರಿಗೆ ಸಾಂಕೇತಿಕವಾಗಿ ಪೋಡಿ ದುರಸ್ತಿಯನ್ನ ಸಂಪೂರ್ಣ ಮಾಡಿ ಕೊಡಬೇಕು. ಕೆಲವರಿಗೆ ಸ್ಯಾಂಪಲ್ ಅಷ್ಟೇ, ಮುಗಿಸೋಕಾಗೋದಿಲ್ಲ. ಯಾಕೆಂದ್ರೆ ಹಾಸನದಲ್ಲೇ ನಮ್ಗಿರೋ ಮಾಹಿತಿ ಪ್ರಕಾರ ಎಂಬತ್ ಸಾವಿರದಲ್ಲಿ ಎಲ್ಲಾ ದಾಖಲೆಗಳು ಲಭ್ಯ ಇರುವಂತ ರೈತರು ಒಂದು ಮೂವತ್ತೈದು ಸಾವಿರ ಇರ್ಬೋದು. ಇನ್ನ ಕೆಲವು ದಾಖಲೆಗಳು ಲಭ್ಯ ಇರುವಂತ ರೈತರು ಒಂದು ಹದಿನೈದು ಸಾವಿರ ಇರ್ಬೋದು. ಸೊ ನಾವು ಮಾಡಕ್ ಹೋದಾಗ ಎಲ್ಲಾರ್ದು ಮಾಡಕ್ಕಾಗೋದಿಲ್ಲ. ಯಾರ್ದು ಸಂಪೂರ್ಣ ದಾಖಲೆ ಇದೆ ಅಥವಾ ಕನಿಷ್ಠ ನಾವು ಖಾತ್ರಿ ಪಡಿಸ್ಕೊಳ್ಳೋದಕ್ಕೆ ಅಗತ್ಯ ಇರೋ ದಾಖಲೆಗಳನ್ನ ಫಸ್ಟ್ ಫೇಸ್ ಅಲ್ಲಿ ಮಾಡ್ತೇವೆ. ಸೊ ಉದಾಹರಣೆಗೆ ಈಗೇನು ಎಂಟ್ ಸಾವಿರ ಇನ್ನೂ ನಾನು ಹೇಳ್ದೆ ಎಂಟ್ ಸಾವಿರ ಇನ್ನೂರು ಸರ್ವೆ ನಂಬರ್ಸ್, ಒಟ್ಟು ಎಂಬತ್ ಸಾವಿರ ರೈತರು. ಅದರಲ್ಲಿ ಒಂದು ಈ ವರ್ಷದಲ್ಲಿ ನಿಮ್ಗೆ ಅಂದಾಜಿಗೆ ಹೇಳ್ತಾ ಇದ್ದೀನಿ, ಅಂದಾಜಿಗೆ ಈ ವರ್ಷದಲ್ಲಿ ಹಾಸನ ಜಿಲ್ಲೆಯಲ್ಲಿ ಒಂದು ಮೂವತ್ ಸಾವಿರ ರೈತರಿಗಾದ್ರೂ ಮಾಡಿ ಮುಗಿಸ್ಬೇಕು ಅಂತ ಒಂದು ಗುರಿ ಇಟ್ಕೊಂಡಿದೆ. ಒಂದೇ ಜಿಲ್ಲೆದು ಸಾ ನಿಮ್ಗೆ ಸಾ ಏನು ಯಾವ ರೀತಿ ನಾವು ಮುಂದಿನ ಹೆಜ್ಜೆಗಳು ಏನು ಅಂತ ಒಂದು ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೇನೆ. ಹಾಗೇನೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ನಾವು ಇದನ್ನ ಮಾಡ್ತೇವೆ. ಹಾಸನದಲ್ಲಿ ಆದಷ್ಟು ಪ್ರಮಾಣದಲ್ಲಿ ಎಲ್ಲಾ ಜಿಲ್ಲೆಯಲ್ಲಿ ಆಗೋದಿಲ್ಲ, ಯಾಕಂದ್ರೆ ನಾವು ಪೈಲಟ್ ಆಗಿ ಹಾಸನ ತಗೊಂಡಿದ್ದೇವೆ. ಸೊ ಅಲ್ಲಿ ಸ್ವಲ್ಪ ಬೇಗ ಫಾಸ್ಟ್ ಆಗಿ ಆಗುತ್ತೆ, ಬೇರೆ ಜಿಲ್ಲೆಗಳಲ್ಲಿ ಇನ್ ಸ್ವಲ್ಪ ಸ್ಲೋ ಆಗಿ ಆಗುತ್ತೆ.
What was the reason to select this uh, Hassan as a pilot project?
ಇಲ್ಲ, ಅಲ್ಲಿ D C D D L R ಇಬ್ರು ಇಂಟ್ರೆಸ್ಟ್ ತೋರಿಸಿದ್ರು.
Is there any specific reason?
ಸೊ ಹಾಗಾಗಿ ಅಲ್ಲಿಂದಾನೇ ಒಂದು ನಾಲ್ಕೈದು ತಿಂಗಳಿಂದ we are focus. ನಾನು ಲಾಸ್ಟ್ ಇಯರ್ ಹಾಸನ್ಗೆ ವಿಸಿಟ್ ಮಾಡಿದ್ದೆ, ಅಲ್ಲಿ ಒಂದು ಹೋಬ್ಳಿಗೆ ಹೋಗಿದ್ದೆ, ಅಲ್ಲಿ ರೈತರ ಹತ್ರ ಚರ್ಚೆ ಮಾಡಿ ಮಾಡಿ ಅಲ್ಲಿಂದ ಶುರುವಾಯ್ತು. ಸೊ ಹಾಗಾಗಿ ಎಲ್ಲ ಎಕ್ಸ್ಪೆರಿಮೆಂಟೇಷನ್ ಅಲ್ಲೇ ಮಾಡ್ತಾ ಇದ್ದೀವಿ. ಸೊ ಅವರು ಅಧಿಕಾರಿಗಳು D C D D L R ಇಬ್ರು ಬಹಳ ಇಂಟ್ರೆಸ್ಟ್ ತೋರಿಸಿದ್ರಿಂದ ಎಲ್ಲ ಪೈಲಟ್ ಅಲ್ಲಿ ಮಾಡ್ತಾ ಇದ್ವಿ. No other reason, just but ಅಲ್ಲಿಂದ ನಾವು ಟ್ರಯಲ್ ಮಾಡಿ ಬೇರೆ ಜಿಲ್ಲೆಗಳಿಗೆ ಪೈಲಟ್, ಇಲ್ಲಿ ಪೈಲಟ್ ಮಾಡಿದ್ because lot of ಇದರಲ್ಲಿ ಊಹೆ ಮಾಡಲಿಕ್ಕೆ ಸಾಧ್ಯವಾಗದಷ್ಟು ಸಮಸ್ಯೆಗಳು ಅಡಕವಾಗಿರುವಂತ ಒಂದು ಕೆಲಸ ಇದು. ಅದನ್ನ ಮಾಡ್ಲಿಕ್ಕೆ ಹೋದಾಗೂ ಕೂಡ ಊಹೆ ಮಾಡಿ ಊಹೆಗಿಂತ ಹೆಚ್ಚು ಸಮಸ್ಯೆಗಳು ಮಾಡುವಂತ ಕೆಲಸದಲ್ಲೂ ಬರ್ತದೆ. ನಾವು ಇದನ್ನ ಡಿಜಿಟಲ್ ಮೋಡಲ್ ಮಾಡ್ತಾ ಇದ್ದೇವೆ, ಯಾಕಂದ್ರೆ ಎಲ್ಲ ಟ್ರಾನ್ಸ್ಪರೆನ್ಸಿ ಇರಬೇಕು ಅಂತೇಳಿ.
Hmm.
ಮತ್ತೆ ಯಾರ ಹಂತದಲ್ಲಿ ಕೆಲಸ ಬಾಕಿ ಉಳಿದಿದೆ ಅನ್ನೋದು ನಮ್ಗೆ ಕಾಣ್ಬೇಕು, ಡ್ಯಾಶ್ ಬೋರ್ಡ್ ಇರುತ್ತೆ ನಮ್ಗೆ. ಸೊ ಇದೆಲ್ಲ ಮಾಡ್ಬೇಕು ಅಂದಾಗ ನಾನಾ ಸಮಸ್ಯೆಗಳು ಬರ್ತದೆ. ಹಾಗಾಗಿ ನಾವು ಒಂದೇ ಸತಿಗೆ ಸ್ಟೇಟ್ ವೈಡ್ ಮಾಡಕ್ಕೆ ಆಗೋದಿಲ್ಲ. ಸೊ ಏನಿದ್ರು ಕೂಡ ಪೈಲಟ್ ಮಾಡಿನೇ ಮಾಡ್ಬೇಕು. ಸೊ ಟ್ರಯಲ್ ಅಂಡ್ ಎರರ್ ಎಲ್ಲ ಅಲ್ಲಿ ಮಾಡ್ತೇವೆ. ಬೇಸ್ ಅಲ್ಲಿನ ಅನುಭವವನ್ನು ಆಧಾರವಾಗಿ ಇಟ್ಕೊಂಡು ಅದನ್ನ ರಿಪೇರಿ ಮಾಡಿಕೊಂಡು ರಾಜ್ಯದಲ್ಲಿ ಎಲ್ಲ ಮಾಡ್ತಾ. ಒಟ್ಟಾರೆ ನಾನು ಇಷ್ಟೇ ಹೇಳೋದು, ಇದು ಒಂದು ಉದಾಹರಣೆಗೆ ಹೇಳಿದೆ ಅಷ್ಟೇ. ಸಾರಾಂಶ ಹೇಳೋದಾದ್ರೆ ಈ ದರಖಾಸ್ತು ಪೋಡಿಯನ್ನ ಮಾಡ್ಲೇಬೇಕು ಅನ್ನುವಂತ ಒಂದು ಮುಖ್ಯಮಂತ್ರಿಗಳ ನಿರ್ದೇಶನದ ಹಿನ್ನೆಲೆಯಲ್ಲಿ ಒಂದು ದೃಢವಾದ ಹೆಜ್ಜೆಯನ್ನ ಇಟ್ಟಿದ್ದೇವೆ, ಆರಂಭನೂ ಮಾಡಿದ್ದೇವೆ ಆರಂಭನೂ ಮಾಡಿದ್ದೇವೆ. ಇದು ನಾನು ಹೇಳ್ದಂಗೆ ಎರಡು ವರ್ಷ ಆಗ್ಬೋದು, ನಾಲ್ಕು ವರ್ಷ ಆಗ್ಬೋದು, ಬಟ್ ಯಾರಿಗೆ ಎಲ್ಲಾರ್ಗೂ ಮಾಡ್ಕೊಡಕ್ಕೂ ಆಗಲ್ಲ ನಾವು, ಯಾಕಂದ್ರೆ ಅವ್ರಿಗೆ ದಾಖಲೆಗಳಿಲ್ಲ. ಯಾರಿಗೆ ಮಾಡ್ಕೊಡೋದಕ್ಕೆ ಸಾಧ್ಯ, ಯಾರಿಗೆ ಸಂಪೂರ್ಣ ದಾಖಲೆ ಇದೆ ಅಥವಾ ಕನಿಷ್ಠ ದಾಖಲೆ ಇದೆ ಅಂತವ್ರಿಗಂತೂ ಮಾಡಿ ಕೊಟ್ಟೆ ಕೊಡ್ತೇವೆ. ಎರಡು ವರ್ಷ ಆಗ್ಲಿ ಮೂರು ವರ್ಷ ಆಗ್ಲಿ ಇದೊಂದು ಅಭಿಯಾನವನ್ನ ಆರಂಭ ಮಾಡಿದ್ದೇವೆ. ಯಾಕಂದ್ರೆ ನಾವು ಬರೀ ಇದ್ರ ಬಗ್ಗೆ ಜನಗಳು ನಮ್ಮಿಂದ ನಿರೀಕ್ಷೆ ಇಟ್ಕೊಂಡಿದ್ದಾರೆ, ನಿರೀಕ್ಷೆಗಿಂತ ಹೆಚ್ಚು ಸಮಸ್ಯೆಗಳನ್ನ ಜನ ಅನುಭವಿಸ್ತಾ ಇದ್ದಾರೆ. ಅದಕ್ಕೆ ಪರಿಹಾರ ಕೊಡುವ ದಿಕ್ಕಿನಲ್ಲಿ ಒಂದು ನಿರ್ದಿಷ್ಟವಾದಂತ ಕಾರ್ಯಕ್ರಮ ಸರ್ಕಾರ ಹಾಕೊಂಡಿದೆ.
So by December end it will be over.
only ದರಖಾಸ್ತು ಪೋಡಿ ಮಾತ್ರ ಸರ್.
ಇಲ್ಲ ಇಲ್ಲ ಇಲ್ಲ, ಅದು ಮಾಡ್ತಾ ಇದೀವಿ. ಬೇರೆದು ಈಗ ಅದನ್ನ ಹೇಳಕ್ ಹೋದ್ರೆ ನಿಮ್ಗೆ ಕನ್ಫ್ಯೂಷನ್ ಆಗುತ್ತೆ ಅಥವಾ ನಿಮ್ಗೂ ಕೇಳಿ ಕೇಳಿ ಸುಸ್ತಾಗ್ಬಿಡುತ್ತೆ ಅಂತ ಅದು ಹೇಳ್ಬಿಡ್ತೇನೆ. ನೀವು ಕೇಳಿದ್ರಿಂದ ಹೇಳ್ತಾ ಇದ್ದೀನಿ, ಇಲ್ಲ ಅಂದ್ರೆ ಇವ್ರಿಗೆ ಏನಪ್ಪ ಏನೇನೋ ಮಾತಾಡ್ತಾರೆ ಅಂತ ನಿಮ್ಗೆ ಅನ್ನಿಸ್ಬಿಡುತ್ತೆ. ರಾಜ್ಯದಲ್ಲಿ ಇಪ್ಪತ್ತೆರಡು ಲಕ್ಷ ಆರ್ ಟಿ ಸಿಗಳು, ಖಾಸಗಿ ಆರ್ ಟಿ ಸಿಗಳು, ಖಾಸಗಿ ಸರ್ವೆ ನಂಬರ್.